ಪ್ರಿಯ ವೀಕ್ಷಕರೇ ನಮಸ್ಕಾರ, ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸೈಟ್ ಹಿಂದಿರುಗಿಸಿದ್ರೆ muda ಕೇಸ್ನಿಂದ ಸಿಎಂ ಬಚಾವಾಗ್ತಾರ? ಕಾನೂನು ತಜ್ಞರ ಹೇಳಿದ್ದಿಷ್ಟು. ಸೈಟ್ ಹಿಂದಿರುಗಿಸಿದ್ರೆ muda ಕೇಸ್ನಿಂದ ಸಿಎಂ ಬಚಾವಾಗ್ತಾರ? ಇಲ್ಲದೆ ಸಂಪೂರ್ಣವಾದ ಮಾಹಿತಿ. muda ಹಗರಣದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವ cm siddaramaiah ಅವರ ಪತ್ನಿ ಪಾರ್ವತಿ ನಿವೇಶನದ ವಾಪಸ್ ನೀಡಲು ತೀರ್ಮಾನಿಸಿದ್ದಾರೆ. ಈ ಕುರಿತು mudaಕ್ಕೆ ಪತ್ರ ಬರೆದಿದ್ದಾರೆ. ಈಗ ಸೈಟ್ಗಳನ್ನು ಹಿಂದಿರುಗಿಸಿದ್ರೆ Siddaramaiahಗೆ ಲೋಕಾಯುಕ್ತ ಹಾಗೂ ಇಡಿ ತನಿಖೆಯಿಂದ ರಿಲೀಫ್ ಸಿಗುತ್ತಾ ಎನ್ನುವ ಚರ್ಚೆ ಶುರುವಾಗಿದೆ. ಕಾನೂನು ತಜ್ಞರ ಅಭಿಪ್ರಾಯವೇನು, ಮುಂದೆ ಏನೇನು ಆಗಬಹುದು ಎನ್ನುವ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಹೌದು ಸ್ನೇಹಿತರೆ, ತಮ್ಮ ಪ್ರಭಾವ ಬಳಸಿ ತಮ್ಮ ಕುಟುಂಬಕ್ಕೆ mudaದಿಂದ ಕಾನೂನು ಬಾಹಿರವಾಗಿ ಹದಿನಾಲ್ಕು ಬದಲಿ ನಿವೇಶನ ಪಡೆದ ಆರೋಪ ಸಿಎಂ ಅವರ ಮೇಲಿದೆ. ಹೈಕೋರ್ಟ್ ಈ ಬಗ್ಗೆ ತನಿಖೆ ನಡೆಸುವ ಅಗತ್ಯವಿದೆ ಎಂದು ತೀರ್ಪು ನೀಡಿದೆ. ಜಾರಿ ನಿರ್ದೇಶನಾಲಯ ಕೂಡ ತನಿಖೆ ನಡೆಸಲು ಮುಂದಾಗುತ್ತಿದೆ. ಈ ಮಧ್ಯ ತಮ್ಮದೇನೂ ತಪ್ಪಿಲ್ಲ, ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಸ್ವಾಧೀನ ಮಾಡಿಕೊಂಡಿದ್ದಾರೆ, ಸೈಟ್ ಬಿಡಬೇಕು ಅಂದ್ರೆ ಅರವತ್ತೆರಡು ಕೋಟಿ ಪರಿಹಾರ ಕೊಟ್ಟು ಬಿಡ್ಲಿ ಎನ್ನುತ್ತಿದ್ದ Siddaramaiah ಈಗ ಒಂದು ಹೆಜ್ಜೆ ಹಿಂದೆ ಸರಿದಿದ್ದಾರೆ. ಪತ್ನಿ ಪಾರ್ವತಿ ಅವರು ಹದಿನಾಲ್ಕು ಸೈಟು ಹಿಂದಿರುಗಿಸುವುದಾಗಿ ಪತ್ರ ಬರೆದಿದ್ದಾರೆ. ಅದನ್ನ Siddaramaiah ಕೂಡ ಟ್ವೀಟ್ ಮೂಲಕ ದೃಢಪಡಿಸಿದ್ದಾರೆ. ಆದರೆ Siddaramaiah ಅವರ ಪತ್ನಿಯವರ ಈ ಕ್ರಮದಿಂದ Siddaramaiah ಅವರ ವಿರುದ್ಧ ತನಿಖೆ ನಿಲ್ಲುತ್ತದೆಯೇ? ತಮ್ಮ ಮೇಲಿನ ಕಳಂಕದಿಂದ Siddaramaiah ಪಾರಾಗ್ತಿದ್ದಾರೆ ಎಂಬ ಪ್ರಶ್ನೆ ಎದುರಾಗಿದೆ. Siddaramaiah ಹಾಗೂ ಕುಟುಂಬದವರ ವಿರುದ್ಧ ಕೋರ್ಟ್ ಮೆಟ್ಟಿಲೇರುವ ಖಾಸಗಿ ದೂರುದಾರರು ಹದಿನಾಲ್ಕು ಸೈಟು ಹಂಚಿಕೆಯಿಂದ ರಾಜ್ಯದ ಬೊಕ್ಕಸಕ್ಕೆ ಐವತ್ತಾರು ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು ಆರೋಪಿಸಿದ್ದಾರೆ. ಹೈಕೋರ್ಟ್ ಕೂಡ ತನ್ನ ತೀರ್ಪಿನಲ್ಲಿ ಹದಿನಾಲ್ಕು ನಿವೇಶನಗಳ ಕಾನೂನು ಬಾಹಿರ ಹಂಚಿಕೆಯಿಂದ ಸರ್ಕಾರಕ್ಕೆ ಐವತ್ತಾರು ಕೋಟಿ ರು ನಷ್ಟವಾಗಿರುವ ಆರೋಪವಿದೆ. ಆದರೆ ಇದರ ತನಿಖೆ ಅಗತ್ಯವಿದೆ ಎಂದು ಹೇಳಲಾಗ್ತಾ ಇದೆ. ನಿವೇಶನ ಹಿಂತಿರುಗಿಸುವುದರಿಂದ ಆ ನಷ್ಟವನ್ನು ಸರಿದೂಗಿಸಬಹುದಾಗಿದೆ. ರಾಜಕೀಯವಾಗಿಯೂ Siddaramaiah ಪರವಾಗಿ ಅನುಕಂಪ ಮೂಡಲು ಇದು ನೆರವಾಗಬಹುದು. ಅಲ್ಲದೆ ತನಿಖೆ ನಡೆಸುತ್ತಿರುವ ಲೋಕಾಯುಕ್ತ ಪೊಲೀಸರು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗಲ್ಲವೆಂಬ ಬಿ ರಿಪೋರ್ಟ್ ಸಲ್ಲಿಸುವ ಸಾಧ್ಯತೆಗಳಿವೆ. ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗುವುದಿಲ್ಲ ಎಂದು ಬಿ ರಿಪೋರ್ಟ್ನಲ್ಲಿ ಸಲ್ಲಿಸುವ ಸಾಧ್ಯತೆಗಳು ಇವೆ. ಸಿಎಂ ಪತ್ನಿ ಯೂಟರ್ನ್ಗೆ ಕಾರಣಗಳೇನು? ಹೌದು ಸ್ನೇಹಿತರೆ, ಆರಂಭದಲ್ಲಿ ಸೈಟ್ ವಾಪಸ್ ಕೊಡುವ ವಿಚಾರವನ್ನ ಕಡಾಖಂಡಿತವಾಗಿ ನಿರಾಕರಿಸುತ್ತಿದ್ದ Siddaramaiah ಸಂಪೂರ್ಣ ಯೂಟರ್ನ್ ತೆಗೆದುಕೊಳ್ಳಲು ಹಲವು ಕಾರಣಗಳಿವೆ. ಜಾರಿ ನಿರ್ದೇಶನಾಲಯ ಕೂಡ ಈ ಪ್ರಕರಣದ ಬೆನ್ನು ಹತ್ತಿರುವುದರಿಂದ ಸಿಬಿಐ ಅನ್ನು ದೂರ ಬಿಟ್ಟಂತೆ ಈ ಇಡಿಯನ್ನು ದೂರ ಬಿಡಲು ಸಾಧ್ಯವಾಗುವುದಿಲ್ಲ.
ಲೋಕಾಯುಕ್ತ ಪೊಲೀಸರ ತನಿಖೆಯಂತೆ ಇಡಿ ತನಿಖೆ ನಡೆಯುವುದಿಲ್ಲ. Siddaramaiah ಹಾಗೂ ಅವರ ಕುಟುಂಬದವರು ಅಧಿಕಾರಿಗಳ ಕಠಿಣ ಪ್ರಶ್ನೆಗಳನ್ನು ಎದುರಿಸಬೇಕಾಗುತ್ತದೆ. ಬಂಧಿಸಿ ವಿಚಾರಣೆಗೆ ಗುರಿಪಡಿಸುವ ಅಧಿಕಾರವು ಇಡಿ ಅಧಿಕಾರಿಗಳಿಗೆ ಇದೆ. ಒಬ್ಬ ಅಧಿಕಾರಿ Siddaramaiah ವಿರುದ್ಧ ಹೇಳಿಕೆ ನೀಡಿದರೂ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಈ ಸವಾಲುಗಳಿಂದ ಪಾರಾಗಲು Siddaramaiah ಸಾಕಷ್ಟು ಆಲೋಚನೆ ಹಾಗೂ ಕಾನೂನು ತಜ್ಞರ ಅಭಿಪ್ರಾಯ ಪಡೆದೇ ಸೈಟ್ ಹಿಂತಿರುಗಿಸುವ ನಿರ್ಧಾರಕ್ಕೆ ಬಂದಂತಿದೆ. ಇಂಥ ದೊಡ್ಡ ನಿರ್ಧಾರವನ್ನ Siddaramaiah ಪತ್ನಿ ಒಬ್ಬರೇ ತೆಗೆದುಕೊಂಡಿರ್ತಾರೆ ಎಂಬುದನ್ನ ನಂಬಲು ಸಾಧ್ಯವಾಗುವುದಿಲ್ಲ. ಇನ್ನು ಸೈಟ್ ವಾಪಸ್ ಬಗ್ಗೆ ಕಾನೂನು ತಜ್ಞರ ಅಭಿಪ್ರಾಯವೇನು ಎಂಬುದನ್ನ ನೋಡುವುದಾದ್ರೆ, ಇನ್ನು ಸೈಟ್ ಹಿಂತಿರುಗಿಸಿದರೂ ತನಿಖೆಯಂತೂ ನಿಲ್ಲುವುದಿಲ್ಲ. ಆದರೆ ಪ್ರಕರಣದ ಆರೋಪದ ತೀವ್ರತೆಯಂತೂ ಕಡಿಮೆಯಾಗುತ್ತಿದೆ. ಖಾಸಗಿ ದೂರುದಾರರ ಸ್ನೇಹಮಯಿ ಕೃಷ್ಣ, ಡಿಜಿ ಅಬ್ರಾಹಿಂ ಹಾಗೂ ಪ್ರತಿಪಕ್ಷಗಳು ಸೈಟ್ ಹಿಂತಿರುಗಿಸುವ ಮೂಲಕ Siddaramaiah ತಮ್ಮ ತಪ್ಪು ಒಪ್ಪಿಕೊಂಡಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಹೀಗಾಗಿ ಸೈಟ್ ಹಿಂತಿರುಗಿಸುವುದರಿಂದ Siddaramaiah ನವರು ತನಿಖೆಯಿಂದ ತಪ್ಪಿಸಿಕೊಳ್ಳಲು ಆಗುವುದಿಲ್ಲವೆಂದು ಕಾನೂನು ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಹೈಕೋರ್ಟ್ ಹೇಳಿದ್ದೇನು ಎಂಬುದನ್ನು ನೋಡೋದಾದ್ರೆ, ಭ್ರಷ್ಟಾಚಾರ ತಡೆ ಕಾಯ್ದೆಯಡಿ ಸೆಕ್ಷನ್ ಏಳು ಸಿ ಅಡಿ Siddaramaiah ಅವರ ವಿರುದ್ಧ ಆರೋಪವಿದೆ. ಈ ಸೆಕ್ಷನ್ ಅಡಿ ಸಾರ್ವಜನಿಕ ಸೇವಕನಾದವನು ತನಗಾಗಲಿ ಅಥವಾ ಇತರರಿಗಾಗಲಿ ತನ್ನ ಅಧಿಕಾರ ದುರು ದುರುಪಯೋಗಪಡಿಸಿಕೊಂಡ ನ್ಯಾಯವಲ್ಲದ ಲಾಭ ಪಡೆದರೆ ಅದು ಅಪರಾಧವಾಗುತ್ತದೆ. muda ಪ್ರಕರಣದ ವಾಸ್ತವಾಂಶಗಳನ್ನು ಗಮನಿಸಿದರೆ ಮೇಲ್ನೋಟಕ್ಕೆ ಸಿಎಂ ಕುಟುಂಬ ನ್ಯಾಯವಲ್ಲದ ಲಾಭ ಪಡೆದಿರುವುದು ಸ್ಪಷ್ಟವಾಗಿದೆ. ನಲವತ್ತು ಕಿಲೋಮೀಟರ್ ದೂರದ ಜಮೀನು ಬಿಟ್ಟುಕೊಟ್ಟು ಅದರ ಬದಲಿಗೆ ಮೈಸೂರಿನ ಹೃದಯ ಭಾಗದ ನಿವೇಶನಗಳನ್ನು ಪಡೆದಿದ್ದಾರೆ. ಸಾರ್ವಜನಿಕ ಸೇವಕ ತನ್ನ ಕುಟುಂಬದವರಿಗಾಗಿ ಪ್ರಭಾವ ಬಳಸುವುದಕ್ಕೆ ಇದು ಸಾಕು. ಪ್ರಭಾವ ಬಳಸಲು ಸಾರ್ವಜನಿಕ ಸೇವಕ ಯಾವುದೇ ಶಿಫಾರಸು ಅಥವಾ ಆದೇಶ ಮಾಡಬೇಕಿಲ್ಲ. ಪತ್ನಿಗೆ ಲಾಭವಾಗುವುದರ ಹಿಂದೆ ನಿಸ್ಸಂದೇಹವಾಗಿ Siddaramaiah ಇದ್ದಾರೆ. Siddaramaiah ಅವರಿಗಿರುವ ಅಧಿಕಾರ ಬಲದಿಂದಲೇ ಅವರ ಕುಟುಂಬ ಅನುಕೂಲ ಪಡೆದಿದೆ. ಕೇಸರಿ ಗ್ರಾಮದಲ್ಲಿ ಜಮೀನು ಕಳೆದುಕೊಂಡವರಿಗೆ ವಿಜಯನಗರ ಮೂರನೇ ಹಂತದ ಬಡಾವಣೆಯಲ್ಲಿ ಬದಲಿ ನಿವೇಶನ ಮಂಜೂರು ಮಾಡಿದ ಬೇರೆ ಉದಾಹರಣೆಗಳಿಲ್ಲ. ಅಚ್ಚರಿಯ ವಿಚಾರವೇನೆಂದರೆ, ಸಿಎಂ ಪತ್ನಿಗೆ ಐವತ್ತು ಹಾಗೂ ಐವತ್ತು ಅನುಪಾತದಲ್ಲಿ ನಿವೇಶನ ಹಂಚಿಕೆಯಾದ ಬಳಿಕ ಈ ನಿಯಮವನ್ನೇ ರದ್ದುಪಡಿಸಲಾಗಿದೆ. ಸಿಎಂ ಪುತ್ರ ಭಾಗಿಯಾಗಿದ್ದ ಸಭೆಯಲ್ಲಿ ಐವತ್ತು ಐವತ್ತು ನಿವೇಶನ ಹಂಚಿಕೆ ತೀರ್ಮಾನವಾಗಿದೆ. ಐವತ್ತು ಐವತ್ತು ಹಂಚಿಕೆ ಕಾನೂನು ಬಾಹಿರವೆಂದು ರದ್ದಾಗಿದ್ದರೆ ಸಿಎಂ ಪತ್ನಿಗೆ ದೊರಕಿದ ಹದಿನಾಲ್ಕು ನಿವೇಶನಗಳಿಗೆ ಏನಾಗಲಿದೆ ಎಂಬ ತನಿಖೆ ನಡೆಯಬೇಕಾಗಿದೆ. ಸಾಮಾನ್ಯ ನಾಗರಿಕರಾಗಿದ್ದರೆ ತನಿಖೆಗೆ ನಾಚುತ್ತಿರಲಿಲ್ಲ. ಮುಖ್ಯಮಂತ್ರಿ ದಿನಗೂಲಿ ಅವರು ಜನಸಾಮಾನ್ಯರ ನಾಯಕನಾಗಿ ತನಿಖೆಗೆ ಹಿಂಜರಿಯಬಾರದು. Siddaramaiah ಕುಟುಂಬದ ವಿರುದ್ಧ ಐವತ್ತಾರು ಕೋಟಿಯ ಅಕ್ರಮ ಲಾಭ ಪಡೆದ ಆರೋಪ ಅನುಮಾನಗಳಾಗಿರುವ ತನಿಖೆ ಅಗತ್ಯವೆಂದು ಈಗ ಹೇಳುತ್ತಾರೆ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ.